ನಮಸ್ತೆ ವೀಕ್ಷಕರೇ, ವಿರಾಟ್ ನ್ಯೂಸ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಬಿಜೆಪಿ ಹೈಕಮಾಂಡ್ ರಾಜ್ಯ ಬಿಜೆಪಿ ರಾಜ್ಯಾಧ್ಯಕ್ಷರ ಪಟ್ಟಕ್ಕೆ ಕೇಂದ್ರ ಸಚಿವರೊಬ್ಬರನ್ನು ನೇಮಕ ಮಾಡುವ ಒಂದು ಮನಸ್ಸು ಮಾಡಿದೆ ಅಂತೇಳಿ ಹೇಳಲಾಗ್ತಾ ಇದೆ. ಹಾಗಾದರೆ ಆ ಕೇಂದ್ರ ಸಚಿವರು ಯಾರು, ಹಾಗಾದರೆ ವಿಜಯೇಂದ್ರಕ್ಕೆ ಯಾಕೆ ಹಿನ್ನಡೆ ಆಯಿತು ಅನ್ನೋದನ್ನ ನಾವು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀವಿ ವೀಕ್ಷಕರೇ. ಅದಕ್ಕೂ ಮುಂಚೆ ನಮ್ಮ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ವೀಕ್ಷಕರೇ, ಕರ್ನಾಟಕ ಬಿಜೆಪಿ ಘಟಕಕ್ಕೆ ಅಧ್ಯಕ್ಷರು ಯಾರಾಗುತ್ತಾರೆ ಎನ್ನುವ ಕುತೂಹಲ ಮುಂದುವರೆದಿದೆ. ಸದ್ಯ ಆಗುತ್ತಿರುವ ವಿಳಂಬವನ್ನು ಅವಲೋಕಿಸಿದರೆ ರಾಜ್ಯಾಧ್ಯಕ್ಷರಾಗಿ ವಿಜೇಂದ್ರ ಅವರನ್ನು ಮುಂದುವರಿಸುವುದು ಕಷ್ಟವಾ ಎನ್ನುವ ಚರ್ಚೆ ಬಿಜೆಪಿ ವಲಯದಲ್ಲಿ ಸಹ ಕೇಳಿಬರ್ತಾ ಇದೆ. ಎಲ್ಲವೂ ಅಂದುಕೊಂಡಂತೆ ಆಗಿದ್ದರೆ ಇಷ್ಟೊತ್ತಿಗಾಗಲೇ ಕರ್ನಾಟಕ ಬಿಜೆಪಿಗೆ ನೂತನ ಬಾಸ್ ಯಾರು ಎನ್ನುವುದು ಸಹ ನಿರ್ಧಾರವಾಗ್ತಾ ಇತ್ತು. ಆದರೆ ರಾಜ್ಯ ಬಿಜೆಪಿ ಘಟಕದಲ್ಲಿ ಇರುವ ಗೊಂದಲ ಗುಂಪುಗಾರಿಕೆಯಿಂದ ವರಿಷ್ಠರು ಈ ಪ್ರಕ್ರಿಯೆಯನ್ನು ಸಹ ಮುಂದಕ್ಕೆ ಹಾಕುತ್ತಲೇ ಸಹ ಬರ್ತಾ ಇರೋದು ನೋಡಿದ್ರೆ, ಕೆಲವೊಂದು ಮೂಲಗಳ ಪ್ರಕಾರ ಉಪರಾಷ್ಟ್ರಪತಿ ಚುನಾವಣೆ ಮುಗಿದ ನಂತರ ಕರ್ನಾಟಕಕ್ಕೆ ನೂತನ ಬಿಜೆಪಿ ಅಧ್ಯಕ್ಷರ ಹೆಸರುಗಳನ್ನು ವರಿಷ್ಠರು ಪ್ರಕಟಿಸುವ ಸಾಧ್ಯತೆ ಇದೆ ಅಂತಂದು ಸಹ ಹೇಳಲಾಗ್ತಾ ಇದೆ. ಇನ್ನು ಸೆಪ್ಟೆಂಬರ್ 9ರಂದು ಆ ಚುನಾವಣೆ ನಡೆಯಲಿದೆ. ಇನ್ನು ಹಲವು ರಾಜ್ಯಗಳ ಅಧ್ಯಕ್ಷರ ಹೆಸರುಗಳನ್ನು ಸಹ ಬಿಜೆಪಿ ಹೈಕಮಾಂಡ್ ಅಂತಿಮಗೊಳಿಸಲಿಲ್ಲ. ಉತ್ತರ ಪ್ರದೇಶ, ಗುಜರಾತ್, ಕರ್ನಾಟಕ ಸೇರಿದಂತೆ ಇನ್ನೂ ಹಲವು ರಾಜ್ಯಗಳ ಹೆಸರುಗಳು ಸಹ ಅಂತಿಮವಾಗಿಲ್ಲ. ಸ್ಥಳೀಯವಾಗಿ ಒಂದಲ್ಲ ಒಂದು ಸಮಸ್ಯೆಗಳಿರುವುದು ಇದಕ್ಕೆ ಪ್ರಮುಖ ಕಾರಣ ಅಂತಂದು ಸಹ ಹೇಳಲಾಗ್ತಾ ಇದೆ. ಇನ್ನು ಬಿಜೆಪಿ ರಾಜ್ಯಾಧ್ಯಕ್ಷರ ಹುದ್ದೆಗೆ BY Vijayendra ಮತ್ತು ಸೋಮಣ್ಣ ಹಾಗೂ ಸುನಿಲ್ ಕುಮಾರ್ ಅವರ ಹೆಸರು ಸಹ ಪ್ರಬಲವಾಗಿ ಕೇಳಿ ಬರ್ತಾ ಇರೋದ್ರಿಂದ, ಆದರೆ ವಿಜಯೇಂದ್ರ ಅಧ್ಯಕ್ಷರಾಗಿ ಮುಂದುವರಿಯುವುದಕ್ಕೆ ಒಂದು ವರ್ಗ ತೀವ್ರ ವಿರೋಧವಿದೆ. ಇನ್ನು ತಟಸ್ಥ ಬಣದಲ್ಲಿ ಗುರುತಿಸಿಕೊಂಡವರಿಗೂ ಸಹ ಎಲ್ಲರೂ ಸಮಾಧಾನವಿದೆ ಎಂದೇನೂ ಇಲ್ಲ. ಆದರೆ ವಿಜಯೇಂದ್ರ ಆಯ್ಕೆ ಮಾಡಿದ ಮೇಲೆ ಆಗುವ ಬೆಳವಣಿಗೆ ಮೇಲೆ ವರಿಷ್ಠರ ಆತಂಕವಿದೆ. ಹಾಗಾಗಿ ಈ ಪ್ರಕ್ರಿಯೆಯನ್ನು ಹಲವು ಆಯಾಮಗಳಿಂದ ಅವಲೋಕಿಸಿ ಮಾಡುತ್ತಿದೆ. ಸುದ್ದಿಯ ಪ್ರಕಾರ ಕೇಂದ್ರ ಸಚಿವ ವಿ ಸೋಮಣ್ಣ ಅವರನ್ನು ರಾಜ್ಯಾಧ್ಯಕ್ಷರನ್ನಾಗಿ ಮಾಡಲು ಬಿಜೆಪಿ ವರಿಷ್ಠರು ಮುಂದಾಗುವ ಸಾಧ್ಯತೆ ಇದೆ ಅಂತಂದು ಸಹ ಹೇಳಲಾಗುತ್ತಿದೆ. ವಿಜಯೇಂದ್ರ ಅವರು ಹಾಗೂ ಸೋಮಣ್ಣ ಒಂದೇ ಸಮುದಾಯದವರು. ಹಾಗಾಗಿ ವಿಜಯೇಂದ್ರ ಅವರನ್ನು ಬದಲಾಯಿಸಿದರೆ ಈ ಪ್ರಬಲ ಸಮುದಾಯದ ಸಿಟ್ಟು ಎದುರಾಗಲಾರದು ಎನ್ನುವ ಬಿಜೆಪಿ ವರಿಷ್ಠರು ಸಹ ಲೆಕ್ಕಾಚಾರವಾಗಿದೆ. ಕಳೆದ ಅಸೆಂಬ್ಲಿ ಚುನಾವಣೆಯಲ್ಲಿ 2 ಕ್ಷೇತ್ರಗಳಲ್ಲಿ ಸೋಮಣ್ಣ ಅವರು ಸೋಲನ್ನು ಅನುಭವಿಸಿದ್ದರು. ತನ್ನ ಸೋಲಿಗೆ ಅವರೇ ಕಾರಣ ಅಂತಂದು ಸೋಮಣ್ಣ ಅವರು ಯಡಿಯೂರಪ್ಪ ಕುಟುಂಬದ ಕಡೆಗೆ ಕೈ ತೋರಿಸಿದ್ದು ಸಹ ಗೊತ್ತಿರುವ ವಿಚಾರ ಎಲ್ಲರಿಗೂ. ಇದಾದ ನಂತರ ತುಮಕೂರು ಲೋಕಸಭಾ ಕ್ಷೇತ್ರದಲ್ಲಿ ಸೋಮಣ್ಣ ಅವರು ಸ್ಪರ್ಧಿಸಿ ಗೆಲುವನ್ನು ಸಹ ಸಾಧಿಸಿದರು. ಅಚ್ಚರಿ ರೀತಿಯಲ್ಲಿ ಕೇಂದ್ರ ಸಚಿವರು ಸಹ ಆಯ್ಕೆಯಾಗಿದ್ದಾರೆ. ಕೇಂದ್ರದಲ್ಲಿ ಪ್ರಧಾನಿ ನರೇಂದ್ರ ಮೋದಿಯವರು ಕೊಟ್ಟಿರತಕ್ಕಂಥ ಕೆಲಸವನ್ನು ಸಹ ಅಚ್ಚುಕಟ್ಟಾಗಿ ನಿಭಾಯಿಸ್ತಿರ್ತಕ್ಕಂಥ ವಿ ಸೋಮಣ್ಣ ಅವರು ರಾಜ್ಯದ ಜನತೆಗೂ ಸಹ ಸೋಮಣ್ಣ ಅವರ ಒಂದು ಪರಿಚಯವು ತುಂಬ ಚೆನ್ನಾಗಿ ಅಭಿಪ್ರಾಯ ಇದೆ. ಇವರನ್ನು ಆಯ್ಕೆ ಮಾಡಿದರೆ ಹೃದಯಪೂರ್ವಕವಾಗಿ ಸ್ವಾಗತಿಸುತ್ತವೆ ಅಂತಂದು ಸಹ ಈ ಮೂಲಕ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಈ ಹಿಂದೆಯೇ ಸಹ ಒಂದು ಹೇಳಿಕೆಯನ್ನು ಕೊಟ್ಟಿದ್ದರು. ಕೆಲವು ವಾರಗಳ ಹಿಂದೆಯೇ ಬಿಜೆಪಿ ಭಿನ್ನಮತ ಕ್ಯಾಂಪ್ನಲ್ಲಿ ಗುರುತಿಸಿಕೊಂಡಿರುವ GM Siddeshwara ಮನೆಯಲ್ಲಿ ರಮೇಶ್ ಜಾರಕಿಹೊಳಿ, ಕುಮಾರ್ ಬಂಗಾರಪ್ಪ, BP Harish ಮುಂತಾದ ನಾಯಕರು ಸಹ ಸಭೆಯನ್ನು ಸೇರಿ ಸಿದ್ದೇಶ್ವರ್ ಅವರ ನಿವಾಸದಲ್ಲಿ ಸೋಮಣ್ಣ ಕೂಡ ಹೋಗಿದ್ದನ್ನು ನಾವಿಲ್ಲಿ ಕಾಣಬಹುದು. ಇದಕ್ಕೆ ಅಪಾರ್ಥ ಕಲ್ಪಿಸುವುದು ಬೇಡ ಅಂತಂದು ವಿ ಸೋಮಣ್ಣ ಅವರು ಒಂದು ಹೇಳಿಕೆಯನ್ನು ಸಹ, ರಾಜಕೀಯ ಬಣ್ಣ ಹಚ್ಚಬೇಡಿ ಅಂತ ಒಂದು ಹೇಳಿಕೆಯನ್ನು ಸಹ ಅವರು ಕೊಟ್ಟಿದ್ದರು.
ಇನ್ನು ಯಡಿಯೂರಪ್ಪನವರ ಪುತ್ರ BY Vijayendra ಅವರನ್ನು ಮುಂದುವರಿಸುವಂತಿದ್ದಾರೆ. ಇಷ್ಟೊತ್ತಿಗೆ ಅವರ ಹೆಸರನ್ನು ಸಹ ಪ್ರಕಟಿಸಬೇಕಾಗಿತ್ತು. ಆದರೆ ವರಿಷ್ಠರ ವಿಳಂಬ ಧೋರಣೆ ಹಿಂದೆ ಬೇರೊಬ್ಬರ ಆಯ್ಕೆಯ ಪ್ರಕ್ರಿಯೆ ಸುಳಿವು ಸಹ ಸಿಕ್ಕಿದೆ ಅಂತಲೇ ಹೇಳಲಾಗ್ತಾ ಇದೆ. ಬಿಜೆಪಿ ವಲಯದಲ್ಲಿ ಕೇಳಿ ಬರುತ್ತಿರುವ ಮಾತು. ಹಾಗಾಗಿ ಸೋಮಣ್ಣ ಅವರ ಹೆಸರು ಸಹ ಘೋಷಣೆ ಆದರೂ ಆಗಬಹುದು ಅಂತಂದು ಒಂದು ಅಲ್ಲಲ್ಲಿ ಗುಸುಗಳು, ಪಿಸು ಪಿಸು ಮಾತುಗಳು ಸಹ ಬಿಜೆಪಿ ವಲಯದಲ್ಲಿ ಕೇಳಿ ಬರ್ತಾ ಇರೋದ್ರಿಂದ ವಿ ಸೋಮಣ್ಣ ಅವರ ಹೆಸರು ಮುಂಚೂಣಿಗೆ ಬಂದಿದೆ. ಹಾಗಾಗಿ ಬಿಜೆಪಿ ವರಿಷ್ಠರು ಈ ಥರದ ಒಂದು ಗಟ್ಟಿ ನಿರ್ಧಾರ ತೆಗೆದುಕೊಳ್ತಾರ ಅನ್ನೋದು ನಾವೆಲ್ಲರೂ ಕಾದು ನೋಡಬೇಕಾಗಿದೆ. ವೀಕ್ಷಕರೇ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಬಿಜೆಪಿ ರಾಜ್ಯಾಧ್ಯಕ್ಷರ ಕರ್ನಾಟಕದಲ್ಲಿ ಯಾರಾದರೆ ಬಿಜೆಪಿಗೆ ಉತ್ತಮ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ.